ನಮಸ್ಕಾರ ಸ್ನೇಹಿತರೆ, ಎಜುಕೇಷನ್ ಮಿನಿಸ್ಟರ್ ಆದಂಥ ಮಧು ಬಂಗಾರಪ್ಪನವರಿಗೆ ಮೀಡಿಯಾದವರು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಅವ್ರು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ, ಅದರಲ್ಲೂ ಭಾಳ ವಿಶೇಷವಾಗಿ ಇವಾಗೇನು ನೀವು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಒಂದು 5,000 ರಿಕ್ರೂಟ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಒಂದಷ್ಟು ಪ್ರಶ್ನೆಗಳನ್ನು ಕೇಳ್ತಾನೆ ಇರ್ತಾರೆ.
ನಿಮಗೆ ಬೇರೆ ಇದೆ, ನಿಮಗೇನು ಬೇರೆ ಇರಲ್ಲ. ನಿಮಗೇನು ಕಾನೂನಿದೆ ಅದು ಸಿದ್ದರಾಮಯ್ಯ ಅವ್ರಿಗೆ ಇದೆ. ಏನಾಗಲ್ಲ, ಏನು ತಲೆ ಕೆಡ್ಸ್ಕೊಳ್ಳೋದು ಬೇಡ, ಆರಾಮಾಗಿದೆ, ಏನು ತೊಂದರೆ ಇಲ್ಲ. ನಿನ್ನೆ ಎಲ್ಲ ಬ್ರೀಫಿಂಗ್ ಸಿದ್ದರಾಮಯ್ಯ ಸಾಹೇಬ್ರೆ ಕೊಟ್ಟಿದ್ದಾರೆ. ಎಲ್ಲ ಫುಲ್ ಪಾರ್ಟಿ ಲೀಡರ್ಸು, MLAs, ಕಾರ್ಯಕರ್ತರು, ರಾಜ್ಯದ ಜನರು ಅವ್ರ ಜೊತೆಗಿರ್ತಾರೆ.
ಸೊ ನಮ್ಮ ಒಂದು ಪ್ರಯತ್ನ ಏನಪ್ಪ ಅಂದರೆ, ನಮಗೆ ಈ ನೇಮಕಾತಿ ಪ್ರಕ್ರಿಯೆಗಳನ್ನು ಯಾವಾಗ ಆರಂಭ ಮಾಡ್ತಾರೆ, ಅದ್ರ ಬಗ್ಗೆ ಏನಾದರೂ ಒಂದು ಸಣ್ಣ ಹಿಂಟ್ಸ್ ಆದರೂ ಕೊಡ್ಬೋದಾ ಎಜುಕೇಷನ್ ಮಿನಿಸ್ಟ್ರು, ಅಥವಾ ಏನಾದರೂ ಡೇಟ್ ಅನೌನ್ಸ್ ಮಾಡ್ಬೋದಾ, ಯಾವಾಗ ಪ್ರಾಸೆಸ್ ಮಾಡ್ತೀವಿ ಅಂತ ಹೀಗೆಲ್ಲ ಇರುತ್ತೆ.
ಏನೂ ಆಗಲ್ಲ. ಏನಾದ್ರೂ ಹಂಗಾದ್ರೂ ಎದ್ದು ಬರ್ತಾರೆ, ಅದೇನು ತೊಂದರೆ ಇಲ್ಲ. ಇನ್ನು 4 ವರ್ಷ ಮಾಡ್ಕೊಂತ ಕೂತ್ಕೊಳ್ಳೋಕೆ ಹೇಳಿ, ಏನು ತೊಂದರೆ ಏನಿಲ್ಲ, ಮಾಡಲಿ, ನೋ ಪ್ರಾಬ್ಲಮ್. ಆದರೆ ಒಂದು ಅದಕ್ಕಿಂತ ಮುಂಚೆ BJP ಅವರು ಪಾದಯಾತ್ರೆ ಮಾಡಿದ್ರಲ್ಲ, ಬೇಲ್ ಮೇಲೆ ಯಾಕೆ ಓಡಾಡ್ತಾರಂತೆ?
ತುಂಬ ಜನ ಅದನ್ನೇ ಕೇಳ್ತಾ ಇರ್ತಾರೆ, ಯಾವಾಗ ಕಾಲ್ಫರ್ ಆಗುತ್ತೆ, ನೋಟಿಫಿಕೇಷನ್ ಯಾವಾಗ ಆಗುತ್ತೆ, ಪ್ರೊಸೀಜರ್ಸ್ ಯಾವಾಗ ಸ್ಟಾರ್ಟ್ ಮಾಡ್ತಾರೆ, ಹಿಂಗೆಲ್ಲ ಅಂತ.
ಕುಮಾರಸ್ವಾಮಿ ಅವ್ರು ಯಾಕೆ ಬೇಲ್ ಮೇಲೆ ಇದಾರಂತೆ?
ಯಾಕಂದರೆ ನಾವು ನಿಖರವಾದಂಥ ಮಾಹಿತಿಗಳಿಲ್ಲದೆ ಸೊ ಏನನ್ನೂ ಕೂಡ ಬ್ಲೈಂಡಾಗಿ ಹೇಳಲಿಕ್ಕೆ ಬರಲ್ಲ.
ಯಾಕೆ ಮುನಿರತ್ನಂ ಒಳಗಡೆ ಇದಾರಂತೆ? ಹೋಲ್ಸು ನಾಚಿಕೆ ಆಗಲ್ಲ?
ಸೊ ಆ ಹಿನ್ನೆಲೆಯಲ್ಲಿ ಎಜುಕೇಷನ್ ಮಿನಿಸ್ಟ್ರು ಮಾಧ್ಯಮದವರ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೆಗಳಿಗೆ ಸೊ ಎಲ್ಲೆಲ್ಲಿ ಹೇಗೆಲ್ಲ ಆನ್ಸರ್ ಮಾಡಿದ್ರು ಇವೆಲ್ಲವನ್ನ ನಾವು ಕಲೆ ಹಾಕ್ತಾ ಇರ್ತೀವಿ ವಿಡಿಯೋಗಳನ್ನು.
ಅದ್ರ ಬಗ್ಗೆ ಮಾತಾಡ್ಬೇಕು. 12 ವರ್ಷದ ಹಿಂದೆ ಇರ್ತಕ್ಕಂಥ ವಿಚಾರಗಳನ್ನ ಹೋಲ್ಸೋ ಮಾಡಿ. ಯಾಕಂದ್ರೆ 5 ವರ್ಷ ಮಧ್ಯೆ 5 ವರ್ಷ ಕಂಪ್ಲೀಟ್ ಮಾಡಿ ಮತ್ತೆ 5 ವರ್ಷಕ್ಕೆ ಈಗ ಕಾಂಗ್ರೆಸ್ ಪಕ್ಷ ಬಂದಿಲ್ಲ ಈಗ.
ಅಟ್ಲೀಸ್ಟ್ ಅದನ್ನಾದರೂ ನಿಮಗೆ ತೋರಿಸಿದ್ರೆ ಏನಾದರೂ ಒಂದಷ್ಟು ವಿಚಾರಗಳು ಸಿಗುತ್ತೆ, ಏನು ಹೇಳಿದ್ರು ಏನು ಕತೆ ಇದಕ್ಕೆ ಸಂಬಂಧಪಟ್ಟಾಗೆ ಅಂತ.
ಮತ್ತೆ ಸುಮ್ಮನೆ ಇಲ್ಲದೆ ಇರೋದನ್ನ. ಆಮೇಲೆ BJP ಅವ್ರು ಹೇಳಿದ ತಕ್ಷಣ ನಾವು ಕೊಡ್ಬೇಕಂತ ಏನಿಲ್ಲ.
ಯಾಕಂದರೆ ನಾವು ಸುಮ್ಮನೆ ಒಂದು ತಮ್ನೇಲ್ ಹಾಕ್ಬಿಟ್ಟು ಏನಾದರೂ ಹೇಳಲಿಕ್ಕಿಂತ ಸೊ ಅವರ ಬಾಯಲ್ಲಿ ಅವ್ರು ಏನು ಹೇಳಿದ್ರು ಅನ್ನೋದನ್ನು ಸೊ ನಿಮ್ಮ ಮುಂದೆ ಅದನ್ನು ನಾವು I think ಬಿತ್ತರಪಡಿಸ್ಬಿಟ್ರೆ ಸಮ್ವೇರ್ ಎಲ್ಲೋ ಒಂದು ಕಡೆ ಅದು ಸರಿ ಅನಿಸುತ್ತೆ ಅನ್ನೋ ಒಂದು ಭಾವನೆ ಇಟ್ಕೊಂಡು ನಾವು ಈ ಪ್ರಯತ್ನಕ್ಕೆ ಕೈ ಹಾಕಿರುವಂಥದ್ದು.
ನಮ್ಮನ್ನು ಗೆಲ್ಸೋರು ಈ ರಾಜ್ಯದ ಜನರು. BJP ಅವ್ರನ್ನ ಸೋಲ್ಸಾರೆ, ಸೋಲ್ಸಿರೋರ್ ಮಾತನ್ನ ಕೇಳಬಾರ್ದು ಅಂತ ಹೇಳಿ ರಾಜ್ಯದ ಜನರು ಹೇಳಿದ್ದಾರೆ. so ನೀವು ಇನ್ಮೇಲೆ ಅದ್ರ ಬಗ್ಗೆ ಪ್ರಶ್ನೆ ಕೇಳಕ್ ಹೋಗ್ಬೇಡಿ. ಎಷ್ಟು ಜನಪ್ರತಿನಿಧಿಗಳು ಬೇಲ್ ಮೇಲೆ ಓಡಾಡ್ತಾ ಇದಾರಪ್ಪ. ವಿಜೇಂದ್ರ ಏನು ನೋಡಿದಿರ ಅವ್ರದ್ದು ಅಫಿಡವಿಟ್ ತೋರಿಸ್ಲಾ ನಿಮಗೆ?
ಈಗ ನೋಡಿ ಅವರು ಈ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಾಗ ಏನು ಹೇಳಿದ್ರೆ ಅಂತ.
ಮನಿ ಲಾಂಡ್ರಿಂಗು, ಕರಪ್ಷನ್ನು, ಇನ್ನು ಏನು ಬೇಕು ನಿಮಗೆ?
So let's watch.
ಸಿಕ್ಕಾಪಟ್ಟೆ ಇದಾವೆ, ಲೈನಾಗ ಇದಾವೆ, ಒಬ್ಬೊಬ್ರದ್ದು ಒಬ್ಬೊಬ್ರದ್ದು. ಸೊ ಅದಕ್ಕೆ ಯಾವಾಗಲೂ ಅಷ್ಟೇ, ಏನಾದ್ರು ಒಂದು ವಿಚಾರ ಇದ್ದಾಗ ಒಂದು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಕಾನೂನಿದೆ. ಯಾವಾಗಲೂ ಕಾನೂನು ಗೆಲ್ಬೇಕು. ಕಾನೂನು ರೀತಿಯಲ್ಲಿ ನಡ್ಕೊಂಡು ಹೋಗ್ತಕ್ಕಂಥ ವ್ಯಕ್ತಿಗೆ ನಾವು ಗೌರವ ಕೊಡ್ಬೇಕು. ಅಂಥ ವ್ಯಕ್ತಿ ಯಾರು ಅಂದರೆ ಮಾನ್ಯ ಮುಖ್ಯಮಂತ್ರಿಗಳು. ಅದಕ್ಕೆ ನಾವು ಅವ್ರ ಜೊತೆಗಿರೋದು. ಹೈಕೋರ್ಟ್ ಹೇಳಾದ್ಮೇಲೆ ಮುಂದೆ ಹೋಗ್ಬಾರ್ದು ಅಂತ ಏನಾರು ಹೈಕೋರ್ಟ್ ಹೇಳುತ್ತಾ? ಮತ್ತೆ ಬಿಡ್ರಿ ಅದನ್ನ. ಇನ್ನು 4 ವರ್ಷ ಐತೆ, ಮಾಡ್ಕೊಳ್ಳಿ. ನಮ್ಮ ದೇಶದೊಳಗೆ ಪ್ರೊಟೆಸ್ಟ್ ಮಾಡೋದಕ್ಕೆ ಎಲ್ಲರಿಗೂ ಸಂವಿಧಾನದ ಹಕ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಾರೆ. ಅಂಬೇಡ್ಕರ್ ಅವ್ರದ್ದು ಫೋಟೋನ ಆಚೆ ಹಾಕಿದ್ರಲ್ಲ BJP ಅವರು, ಅವರಿಗೆ ಆ ಹಕ್ಕನ್ನು ಕೊಟ್ಟಿರೋದು ಅವರೇ. ಇವತ್ತಾದ್ರೂ ಉಪಯೋಗ ಮಾಡ್ಕೊಳ್ಳಿ ಅವರು. ಅದನ್ನ ಭಾಳ ಫಾಸ್ಟಾಗಿ ಮಾಡ್ತಾ ಇದೀವಿ. ಒಂದು 5,000 ಜನರು ಎಸ್ಪೆಷಲಿ ಹೈದರಾಬಾದ್ ಕರ್ನಾಟಕ ಏರಿಯಾಗೆ ಈ ತಿಂಗಳು, ಮುಂದಿನ ತಿಂಗಳು ಒಳಗೆ ಆ ನೇಮಕಾತಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ಬೇಕಂತ ಇದೀವಿ. PUCದು ಕೂಡ ಒಂದು 8,000 ಚಿಲ್ಲರೆ ಲೆಕ್ಚರರ್ ಅವ್ರದ್ದು ಕೂಡ ಕ್ಲಿಯರ್ ಮಾಡ್ತಾ ಇದೀವಿ. ಮತ್ತು ಹೆಚ್ಚು ಒತ್ತನ್ನು ಯಾದಗಿರಿಗೆ ಬಂದಿರೋದು, ರಿವ್ಯೂ ಮಾಡ್ತಾ ಇರೋದು. ಗುಲ್ಬರ್ಗಕ್ಕಿಂತ ಯಾದಗಿರಿಗೆ ಯಾಕೆ ಹೋಗ್ತಾ ಇದ್ದೀನಿ ಅಂದರೆ ಅಲ್ಲಿ ಒತ್ತನ್ನು ಕೊಡಬೇಕು ಅಂತ ಹೇಳಿ, ಬರೀ ಈ ಕಡೆ ಮಾಡಬಾರ್ದು, ನಾನೇ ಅಲ್ಲಿ ಬರ್ತೀನಿ ಅಂತೇಳಿ ಇವತ್ತೆಲ್ಲ ಹೋಗ್ತಾ ಇದ್ದೀನಿ. ಪೌಷ್ಟಿಕತೆನೂ ಇಂಪಾರ್ಟೆನ್ಸ್ ಇರೋದ್ರಿಂದ ಅಲ್ಲಿಗೇನೆ ನಾನು ಒತ್ತನ್ನು ಕೊಡ್ತಾ ಇದ್ದೀನಿ. ಇಲ್ಲ, ಅದು ಪ್ರಕ್ರಿಯೆ ಇದೆ, ಅದನ್ನ ಸಿಂಪ್ಲಿಫೈ ಮಾಡ್ತಾ ಇದ್ದೀವಿ. ಅದನ್ನ ಏನಾಗೋದು, ಮುಂಚೆ ಎಲ್ಲ ಬೇರೆ ಬೇರೆ ಅವ್ಯವಹಾರಗಳು ನಡೆಯೋದು, ಅದನ್ನೆಲ್ಲ ಸ್ಟ್ರಿಕ್ಟ್ ಮಾಡ್ಬೇಕು. ಇಲ್ಲಾಂದ್ರೆ ಏನಾಗ್ತದೆ, ಸರಿ ಆಗೋದಿಲ್ಲ. ನನಗೂ 10 ಶಾಲೆಗಳಿದ್ದಾವೆ. ಸೊ ಅದಕ್ಕೆ ಅದನ್ನ ಒಳ್ಳೆ ರೀತಿಯಲ್ಲಿ ಅದನ್ನ ಭಾಳ ಫಾಸ್ಟಾಗಿ ಮಾಡ್ತೀವಿ ಆದಷ್ಟು ಬೇಗ. ಅಲ್ಲ ರೀ, 9 ವರ್ಷ ತಗೊಳ್ದೇ ಇರೋದನ್ನ ಮಧು ಬಂಗಾರಪ್ಪ 5 ವರ್ಷಕ್ಕೆ ಮಾಡಿದಾನಲ್ಲ, ಅದಕ್ಕೆ thanks ಹೇಳಲ್ಲ. ಲೇಟ್ ಆಗ್ತಾ ಇದೆ, ಲೇಟ್ ಆಗ್ತಾ ಇದೆ, ಏನಿದು? ಮೋಸ್ಟ್ಲಿ ನೀವು ಅರ್ಜಿ ಹಾಕೋರೆ ಕಾಣಿಸ್ತೀರ ಅದಕ್ಕೆ. ನೀವು ಎಲ್ಲದನ್ನೂ ಬ್ಯಾಲೆನ್ಸ್ ಮಾಡ್ತೀವಿ. ಇದು ಸುಮಾರು ಅಷ್ಟು ವರ್ಷದಿಂದ ಕ್ಯಾರಿ ಫಾರ್ವರ್ಡ್ ಆಗಿರೋದು. ಸೊ ನನ್ನ ಸಮಯದಲ್ಲಿ ಎಲ್ಲ ಸರಿ ಮಾಡ್ತಕ್ಕಂಥದ್ದು, ಸಮಾನತೆ ತರ್ತಕ್ಕಂಥದ್ದು. ಅಕ್ಷರ ಆವಿಷ್ಕಾರ ಅಂತ ಒಂದು ಕಾರ್ಯಕ್ರಮದಲ್ಲಿ ಇಡೀ ರಾಜ್ಯದಲ್ಲಿ ಇಲ್ಲಿ ಪಕ್ಕದಲ್ಲೇ ಶರಣ್ ಅವರು ಇದ್ದಾರೆ, ನಿಮ್ಮ ಕ್ಯಾಮ್ರಾಗೆ ತೋರಿಸ್ತಾ ಇಲ್ಲ. ಹೈಯೆಸ್ಟು ಸಿದ್ದರಾಮಯ್ಯ ಅವ್ರ ಸರ್ಕಾರದಿಂದ ಇವತ್ತು ಆ ಏನು ಆರ್ಟಿಕಲ್ ಸ್ಪೆಷಲ್ ಗ್ರಾಂಟ್ ಇದೆ, ಅದ್ರ ಮೇಲೆ ಅವ್ರಿಗೆ ಸಿಗ್ತಾ ಇದೆ 75, 80, 100 ಕೋಟಿ. ಯಾಕೆ ಮಾಡ್ತೀವಿ? ಅದರೊಳಗೆ 25% ಯಾಕೆ? ಅಜಯ್ ಸಿಂಗ್ ಅವರು ಅದಕ್ಕೆ ಅಧ್ಯಕ್ಷರಿದ್ದಾರೆ. ಯಾಕೆಂದ್ರೆ.